ನಮಸ್ತೆ, ನನ್ನ ಹೆಸರು ಮುಕ್ತಾ ಶೇಖರ್ ಅಂತ. ನಾನು ಬಸವ ಆಕ್ಯೂ ಅಕಾಡೆಮಿಯಿಂದ ಮಾತಾಡ್ತಿರೋದು. ನಾನಿವತ್ತು ಕುತ್ತಿಗೆ ನೋವು ಬಂದವಾಗ ಯಾವ ಥರ ಟ್ರೀಟ್ಮೆಂಟ್ ಕೊಡ್ಬೇಕಂತ ಹೇಳ್ಕೊಡ್ತೀನಿ. ಕುತ್ತಿಗೆ ನೋವು ಬಂದರೆ ನಿಮಗೆ ಈ ಭಾಗದಲ್ಲಿ ಈ ಭಾಗದಲ್ಲಿ ಒಂದು ಈ ಥರ ಪೆಪ್ಪರ್ನ ಸ್ಟಿಕ್ ಮಾಡಿಕೊಂಡು ಟೇಪ್ಗೆ ಈ ಇಲ್ಲಿ ಸ್ಟಿಕ್ ಮಾಡ್ಕೊಳ್ಳಿ. ಸ್ಟಿಕ್ ಮಾಡಿಕೊಂಡು ಇದನ್ನು ಪ್ರೆಸ್ ಮಾಡಿ ಈ ಥರ ಈ ತ ಈ ಥರ ಕಟ್ಕೊಳ್ಳಿ. ನಿಮ್ಮ ಕುತ್ತಿಗೆ ನೋವು ವಾಸಿಯಾಗತ್ತೆ. ನವೆಂಬರ್ ಹದಿನಾಲ್ಕರಂದು ಈ Accupressure ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ನೀವೆಲ್ಲರೂ ಸೇರ್ಕೊಳ್ಳಿ, ನಿಮ್ಮ ಮನೆಯನ್ನು ಆರೋಗ್ಯವಂತರನ್ನಾಗಿಸಿಕೊಳ್ಳಿ. ಇದಕ್ಕಿಂತ advanced course T E M, traditional energy medicine ಅಂತ ಒಂದು ಕೋರ್ಸು ಸ್ಟಾರ್ಟ್ ಆಗ್ತಾ ಇದೆ. ನೀವೆಲ್ಲರೂ ಸೇರ್ಕೊಳ್ಳಿ ಅದಕ್ಕೆ. ಅದರಲ್ಲಿ ಸಿಂಗಲ್ seedtherapy, ಅದರಿಂದ ಹೇಗೆ ಯಾವುದೇ ಒಂದು ಕಾಯಿಲೆನ ವಾಸಿ ಮಾಡ್ಬೋದು ಅಂತ ನೀವು ಕಲಿಬಹುದು. ಈ TEM ಕೋರ್ಸ್ ಸೇರಿದವರಿಗೆ ಈ Accupressure ಕೋರ್ಸ್ ಫ್ರೀ ಇರುತ್ತೆ. ನೀವೆಲ್ಲರೂ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ.